ನಮಸ್ಕಾರ ವೀಕ್ಷಕರೇ. ಮಾರ್ಚ್ ಅಂತಂತಂದ್ರೆ ಎಲ್ಲರಿಗೂ ಆತಂಕ. ಕಾರಣ ಇಷ್ಟೇನೆ, SLC ಪ್ರಾರಂಭ ಆಗ್ತದೆ. ವಿದ್ಯಾರ್ಥಿಗಳಿಂದ ಹಿಡಿದು ಪೋಷಕರಿಂದ ಹಿಡಿದು SLC ಅನ್ನುವಂತ ಒಂದು ಜ್ವರ ವಿದ್ಯಾರ್ಥಿಗಳಲ್ದೇನೆ ಕೂಡ ಪೋಷಕರಿಗೂ ಇದ್ದಾರೆ. ಸೊ ಈ ಆತಂಕವನ್ನ ಹೇಗೆ ಹೋಗ್ಲಾಡಿಸ್ಬೇಕು ಮತ್ತೆ ನಾವು ಹೇಗೆಲ್ಲ ಇದನ್ನ ನಿರ್ವಹಣೆ ಮಾಡ್ಕೋಬೇಕು ಅನ್ನುವಂಥದ್ರ ಬಗ್ಗೆ ನಮ್ಮ ಜೊತೆಗೆ ಸಂಪನ್ಮೂಲ ವ್ಯಕ್ತಿಗಳಾದಂತ ಡಾಕ್ಟರ್ ಶಿವಕುಮಾರ್ ಅವರು ಎಸ್ ಅವರು ಇದ್ದಾರೆ, ಶಿಕ್ಷಕರು ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತವನ್ನು.
ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಶಿವಕುಮಾರ್. ನಾನು ವಿಜ್ಞಾನ ಶಿಕ್ಷಕನಾಗಿ ಶ್ರೀ ಗಂಗಾಧರೇಶ್ವರ ಪ್ರೌಢಶಾಲೆಯಲ್ಲಿ ಅರಳಿಕಟ್ಟೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮಗುವಿನ ಒಂದು ಪರೀಕ್ಷೆ ಅನ್ನುವಂಥದ್ದೇ ಒಂದು ಅಂತಿಮ ಘಟ್ಟ. ಮಗುವಿನ ಕಲಿಕೆಯನ್ನ ದೃಢೀಕರಿಸುವಂತಹ ಒಂದು ಪರೀಕ್ಷೆಯೇ ಆ ಒಂದು ಪರೀಕ್ಷೆಯ ಹಬ್ಬ. ಬಹುಶಃ ಮಗುವಿಗೆ ಇದೊಂದು ಆತಂಕವೂ ಕೂಡ ಹೌದು, ಕಾತರನೂ ಕೂಡ ಹೌದು. ಈ ಆತಂಕವನ್ನು ಹೋಗಲಾಡಿಸುವಂತ ನಿಟ್ಟಿನಲ್ಲಿ ನೀವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ಬಹಳ ಸಂತೋಷದ ವಿಷಯ.
ಖಂಡಿತವಾಗಿಯೂ.
ಹಾಗಾಗಿ ಮಗು ಏನನ್ನ ಕಲಿತಾ ಇದ್ದಾನೆ, ಏನನ್ನ ಪರೀಕ್ಷೆಯಲ್ಲಿ ಎದುರಿಸ್ಬೇಕಾಗ್ತದೆ, ಅದನ್ನೆಲ್ಲವನ್ನ ಒಂದು ರೀತಿಯಲ್ಲಿ ಆ ಸಂಪರ್ಕ ಅಂದ್ರೆ ಆ ಕ್ರೋಢೀಕರಿಸುವ ಒಂದು ಇದೆಯಲ್ಲ, ಅದು ಬಹಳ ಉತ್ತಮ.
ಪರೀಕ್ಷೆಯನ್ನ ಹಬ್ಬವಾಗಿ ಸ್ವೀಕಾರ ಬಹಳ ಉತ್ತಮ ಅಂತ ಅನ್ಸುತ್ತೆ.
ಹೌದೌದು, ನಿಜ ನಿಜ.
ಖಂಡಿತವಾಗಿಯೂ ಸರ್. ಸರ್, ಈಗ ಆ ಮಗು ಈ ಸಮೀಪದ ದಿನಗಳಲ್ಲಿ ಓದಿನತ್ತ ಯಾವ ರೀತಿಯಾದಂತಹ ಕ್ರಮಗಳನ್ನು ಅನುಸರಿಸಿದ್ರೆ ಹೆಚ್ಚು ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ?
ಹೌದು.
ಅದ್ರ ಬಗ್ಗೆ.
ಹೌದು, ಇಲ್ಲಿ ಮಗು ಓದುವಿನ ಜೊತೆಗೆ ಅವನ ಆರೋಗ್ಯವೂ ಕೂಡ ಬಹಳ ಉತ್ತಮವಾಗಿ ನೋಡ್ಕೋಬೇಕಾಗ್ತದೆ. ಆರೋಗ್ಯವಿದ್ದರೆ ಮಗು, ಆ ಮಾನಸಿಕವಾದ ಆರೋಗ್ಯ ಇದ್ರೆ ಎಲ್ಲವನ್ನ ಕಲಿಯೋದಕ್ಕೆ ಸಾಧ್ಯತೆ ಆಗ್ತದೆ.
ಸಮಸ್ಥಿತ.
ಒಂದು ಸಮಚಿತ್ತದಲ್ಲಿ ಇದ್ರೆ ಎಲ್ಲವನ್ನ ಗ್ರಹಿಸುವಂತಹ ಶಕ್ತಿ ಮತ್ತೆ ಅವನ ಅವಧಾನ ಬಹಳ ಮುಖ್ಯ ಆಗಿರ್ತದೆ. ಯಾವುದನ್ನೂ ಕೂಡ ನಿರೀಕ್ಷೆಯನ್ನ ಇಲ್ಲದೆ ಅದನ್ನ ಸಂಪೂರ್ಣವಾಗಿ ಅರ್ಥೈಸಿಕೊಂಡು ಅವುಗಳನ್ನ ಬರವಣಿಗೆಯ ಮೂಲಕ ಒಂದು ಟಿಪ್ಪಣಿಯನ್ನು ಬರೆದಿಟ್ಕೊಂಡು ಪದೇ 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 ಅವುಗಳನ್ನ ಅಭ್ಯಾಸ ಮಾಡುವುದರ ಜೊತೆಗೆ ವಿದ್ಯಾರ್ಥಿ ಆ ಕಲಿಕೆಯನ್ನ ದೃಢೀಕರಿಸೋದಿದೆಯಲ್ಲ, ಅದು ಬಹಳ ಉತ್ತಮ ಅನಿಸ್ತದೆ.
ಸರ್, ಮತ್ತೊಂದು, ಕೆಲವು ಸಾರಿ ಹಳೆಯ ಪತ್ರಿಕೆಗಳು, ನಾವು ಮಾಡಲ್ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಹಿಂದಿನ ಪತ್ರ ಪ್ರಶ್ನೆಗಳನ್ನ ಅಧ್ಯಯನ ಮಾಡೋದ್ರ ಮುಖಾಂತರ, ಅದನ್ನ ಓದೋದ್ರ ಮುಖಾಂತರ ಹೆಚ್ಚು ನಾವು ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋದ್ರ ಮುಖಾಂತರ ಅಂಕವನ್ನ ಗಳಿಸ್ಲಿಕ್ಕೆ ಸಾಧ್ಯ ಇದೆಯಾ?
ಹೌದು, ನಿಜ. ಯಾಕಂತಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳು ಬರ್ತವೆ, ಯಾವೆಲ್ಲ ವಿಧದಲ್ಲಿ ಪ್ರಶ್ನೆಗಳು ಬರ್ತವೆ, ಆ ಪ್ರಶ್ನೆಗಳಿಗೆ ಎಲ್ಲಾ ಅಂಕಗಳು ಹೇಗಿರ್ತದೆ, ಆ ಪ್ರಶ್ನೆಗಳಿಗೆ ಹೇಗೆ ನಾವು ಬರವಣಿಗೆಯನ್ನ ಮಾಡ್ಬೋದು, ಹೇಗೆ ಉತ್ತರಿಸಬಹುದು, ಎಷ್ಟು ಉತ್ತರಿಸಿದರೆ ಎಷ್ಟು ಸಂಖ್ಯೆಗಳನ್ನ ನಾವು ಪಡ್ಕೊಳ್ಬಹುದು ಅನ್ನುವಂಥದ್ದು ಒಂದು ರೀತಿಯಾದಂತಹ ಆ ಪ್ರಶ್ನೆ ಪತ್ರಿಕೆಯನ್ನ ನೋಡದೆ ಕೂಡಲೇ ನಾವು ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ಈ ರೀತಿಯಾದಂತಹ ಆನ್ಸರ್ಗಳನ್ನೇ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಮಗು ಅದನ್ನ ಪರ್ಫೆಕ್ಟ್ ಆಗಿ ಹೇಗ್ ಬರಿಬೇಕು ಅನ್ನುವಂಥದ್ದನ್ನ ಕಲ್ತ್ಕೊಳ್ಳೋದಿದೆ. ಅದನ್ನ ಅಭ್ಯಾಸದ ಪತ್ರಿಕೆಗಳು ಈಗಾಗಲೇ ಇಲಾಖೆಯವರು ನಮಗೆ ಈ ವರ್ಷದಲ್ಲಿ 4 ಅಭ್ಯಾಸದ ಅಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾನೆ. ಎಲ್ಲಾ ವಿಷಯಗಳಿಗೂ ಸಂಬಂಧಿಸಿದಂತ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾನೆ. ಅವುಗಳು ವೆಬ್ಸೈಟ್ ಗಳಲ್ಲಿ ಇದೆ. schooleducation.com ನಲ್ಲಿ ಹೋದ್ರೆ ಅದನ್ನ KSEB ಅನ್ನುವಂತಹ ಬೋರ್ಡ್ ನಿಂದ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಅವುಗಳನ್ನು ಅಭ್ಯಾಸಿಸಿದರೆ ಆ ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರಗಳನ್ನ ಪಠ್ಯಪುಸ್ತಕದ ಸಹಿತ ಶಿಕ್ಷಕರನ್ನ ಸಹಕಾರದೊಂದಿಗೆ ಅವುಗಳನ್ನ ಅಭ್ಯಾಸಿಸಿದರೆ ಉತ್ತಮವಾದ ಅಂಕಗಳನ್ನು ಪಡ್ಕೊಳ್ಬಹುದು.
ನಮ್ಮ ಚಾಮರಾಜನಗರ ಜಿಲ್ಲೆ ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆ ಅನ್ನುವಂಥದ್ದು ಒಂದು ಪಟ್ಟಿ ಇದೆ. ಸೊ ಇಂದಿನ ದಿನಗಳ ಅಂಕಿಅಂಶಗಳನ್ನ ನೋಡಿದಾಗ ಬಹುಶಃ ಎಲ್ಲವೂ ಕೂಡ ಬದಲಾವಣೆಗಳಾಗ್ತಾ ಇದೆ ಅನ್ನುವಂಥದ್ದು. ಅದಕ್ಕೆ ಇಲಾಖೆಗಳು ಕ್ರಮವನ್ನ ಯಾವ ರೀತಿಯಾಗಿ ತಗೊಂಡಿದೆ ಮತ್ತೆ ನಿಮ್ಗೆ ಆದಂತ ಮಾರ್ಗಗಳು ಏನಿದೆ ಸರ್?
ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನದ ವ್ಯವಸ್ಥೆ ಇದೆಯಲ್ಲ, ಬಹಳ ವೇಗವಾಗಿ ಇದೆ. ಮಗುವಿಗೆ ಕ್ಷಣಾರ್ಧದಲ್ಲಿ ವಿಷಯಗಳನ್ನ ಸಂಪೂರ್ಣವಾಗಿ ತಲುಪಿಸುವಂತ ವ್ಯವಸ್ಥೆಗಳಾಗ್ತಾ ಇದೆ. ಪ್ರತಿದಿನ ಪ್ರತಿ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ದೃಢೀಕರಿಸುವಂತಹ ನಿಟ್ಟಿನಲ್ಲಿ, ಕಲಿಕೆಗೆ ಸಹಕಾರ ಆಗುವಂತಹ ನಿಟ್ಟಿನಲ್ಲಿ ಪ್ರತಿ ಶಾಲೆಯಲ್ಲಿ ಬೆಳಗಿನ ಮಾರ್ನಿಂಗ್ ಕ್ಲಾಸಸ್ ಗಳನ್ನ, ಸ್ಪೆಷಲ್ ವಿಶೇಷ ತರಗತಿಗಳನ್ನ ತೆಗೆದುಕೊಳ್ಳುವಂಥದ್ದು, ಮತ್ತೆ ಸಂಜೆ ಅವುಗಳಿಗೆ ಗುಂಪು ಅಧ್ಯಯನಗಳನ್ನ ಮಾಡಿಕೊಳ್ಳುವಂಥದ್ದು, ಅನೇಕ ಚಟುವಟಿಕೆಗಳನ್ನ ಆಧರಿಸಿ ಮಗುವಿನ ಅಭ್ಯಾಸದ ಆಳೆಗಳನ್ನ ಕೊಡುವುದರ ಮೂಲಕ ಕಲಿಕೆಯನ್ನ ದೃಢೀಕರಿಸುವುದು, ಮಗುವಿಗೆ ಪ್ರಶ್ನೆಯನ್ನ ಸುಲಲಿತವಾಗಿ ಹೇಗ್ ಬರಿಬಹುದು ಅನ್ನುವಂಥದ್ದನ್ನ ಆ ಕಾರ್ಯಕ್ರಮದಲ್ಲಿ ಮಗುವಿಗೆ ಬಹಳ ಅನುಕೂಲಕರವಾಗಿ ಕೂಡ ಶಿಕ್ಷಕರು ಬಹಳ ಶ್ರಮ ವಹಿಸ್ತಾ ಇರ್ತಾರೆ.
ವಿಶೇಷ ತರಗತಿ. ಸರ್, ಈಗಷ್ಟೇ ಹೇಳಿದ್ರಿ ಗುಂಪು ಚರ್ಚೆ, ವಿಶೇಷ ತರಗತಿಗಳು ಅನ್ನುವಂಥದ್ದು.
ಹೌದು.
ಈ ಗುಂಪು ಚರ್ಚೆಗಳಲ್ಲಿ ಮಕ್ಕಳಿನಲ್ಲಿ ಯಾವ್ದಾದಂತ ಚಟುವಟಿಕೆಗಳನ್ನು ನೀವು ಕೊಡ್ತೀರಿ ಸರ್?
ಹೌದು, ಮಗು ತಾನು ಓದಿ ಅರ್ಥೈಸಿಕೊಳ್ಳಲಾಗದ ವಿಷಯಗಳನ್ನ ತನ್ನ ಸ್ನೇಹಿತರ ಜೊತೆ ಒಡಗೂಡಿ ಆ ವಿಷಯಗಳ ಬಗ್ಗೆ ಏನೆಲ್ಲ ವಿಷಯಗಳಿದೆ ಅನ್ನುವಂಥದ್ದನ್ನ ಅರ್ಥೈಸಿಕೊಳ್ಳೋದಕ್ಕೆ ಇದೊಂದು ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇದೆ. ಮಗು ತನ್ನ ಸಹಪಾಠಿಗಳೊಂದಿಗೆ ಆ ವಿಷಯಗಳನ್ನ ಚರ್ಚಿಸುವುದರ ಮೂಲಕ ಪದೇ ಪದೇ ಆ ಮನನ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಓದಿ ಅರ್ಥೈಸಿಕೊಳ್ಳಲಾಗದಂತಹ ಸಂದರ್ಭವೂ ಕೂಡ ಮಗುವಿನ ಭಾವನೆಗಳನ್ನ ಸ್ನೇಹಿತರ ಜೊತೆ ಹಂಚಿಕೊಳ್ಳೋದ್ರ ಮೂಲಕ ಅದನ್ನ ಆ ವಿಷಯಗಳನ್ನ ತಿಳ್ಕೊಳ್ಬಹುದು, ಗ್ರಹಿಸ್ಕೊಳ್ಬಹುದು ಅನ್ನುವಂಥದ್ದು ತುಂಬಾ ಅನುಕೂಲ.
ನೆನಪು ಬಹಳ ಸಂತೋಷ ಆಯ್ತು ಸರ್. ಯಾಕೆ ಅಂತ ಹೇಳಿದ್ರೆ ಕೆಲವು ಮಕ್ಕಳಿಗೆ ಓದಿ ಅರ್ಥ ಮಾಡ್ಕೊಳ್ಳುವಂತ ಸಾಮರ್ಥ್ಯ ಇಲ್ಲ ಅಂದ್ರೂ ಕೂಡ ಸ್ನೇಹಿತರ ಜೊತೆಗೂಡಿ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಈ ರೀತಿ ವಿಭಿನ್ನವಾಗಿ ವಿಷಯಗಳನ್ನ ಪರಸ್ಪರ ಚರ್ಚೆಗಳನ್ನ ಮಾಡೋದ್ರ ಮುಖಾಂತರ ನೆನಪಿನಲ್ಲಿ ಉಳ್ಕೋತವೆ ಅನ್ನುವಂಥದ್ದು ಒಳ್ಳೆಯ ವಿಧಾನಗಳು ಸರ್.
ಹೌದು, ನಿಜ. ಹೌದು, ಹೌದು,
ಈ ವಿಶೇಷ ತರಗತಿಗಳು ಅಂತ ಹೇಳಿದ್ವಿ, ಬೆಳಿಗ್ಗೆ ಮತ್ತೆ ಸಾಯಂಕಾಲ ಅಂತ ಹೇಳಿ.
ನಿಜ.
ಆ ವಿಶೇಷ ತರಗತಿಗಳಲ್ಲಿ ಮಕ್ಕಳಿಗೆ ಯಾವ ರೀತಿಯಾದಂತ ಚಟುವಟಿಕೆಗಳನ್ನ ಅಥವಾ ಪ್ರಶ್ನಾವಳಿಗಳನ್ನ ನೀವು ಮಕ್ಕಳಿಗೆ ಹೇಳ್ತೀರಾ ಸರ್?
ಮಗುಗೆ ಹೌದು, ಈ ಒಂದು ಸಂದರ್ಭದಲ್ಲಿ ಮಗುವಿಗೆ ಸರಳವಾದಂತಹ ಅಭ್ಯಾಸದ ಪ್ರಶ್ನೆಗಳನ್ನು ಕೊಡ್ತಾ ಹೋಗ್ತೀವಿ. ಮಗು ಆ ಕಲಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳನ್ನ ಸಮಚಿತ್ತದಿಂದ ಶಿಕ್ಷಕರು ಕೂಡ ಗಮನಿಸ್ತಾ ಹೋಗ್ತಾ ಇರ್ತಾರೆ. ಅವನ ಕಲಿಕೆಗೆ ಪೂರಕವಾದ ಅಂಶಗಳನ್ನ ಒದಗಿಸ್ತಾ ಇರ್ತಾರೆ. ಅವನನ್ನ ಸ್ನೇಹಿತನ ರೀತಿಯಲ್ಲಿ ವರ್ತಿಸ್ತಾ ಇರ್ತಾರೆ. ಪ್ರತಿ ಅವನ ಯಾವುದೇ ತೊಂದರೆಗಳನ್ನ, ಅವನ ಯಾವುದೇ ತಿದ್ದುಗಳನ್ನ ಅವನ ತಿದ್ದಿ ಅವನ ಕಲಿಕೆಗೆ ಪೂರಕವಾದ ಎಲ್ಲ ಸಹಕಾರಗಳನ್ನ ಶಿಕ್ಷಕರು ಶ್ರಮ ವಹಿಸಿ ನೀಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಪ್ರೌಢಶಾಲೆ ಅಂದ ಕೂಡಲೇ ವಿದ್ಯಾರ್ಥಿಗಳು ಹಿಂದಿನ ತರಗತಿಯಲ್ಲಿ ಏನ್ ಕಲಿತಿರ್ತಾರೆ ಅದನ್ನೇ ಮುಂದಿನ ತರಗತಿಯಲ್ಲಿ ಮುಂದುವರಿಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ಬಹಳ ಶ್ರಮ ವಹಿಸುವಂತಹ ನಿಟ್ಟಿನಲ್ಲಿ ಇರ್ತದೆ. ಇದೊಂದು ಪ್ರೌಢಾವಸ್ಥೆ ಅನ್ನುವಂಥದ್ದು ಒಂದು ಕೌಮಾರ್ಯ ಅವಸ್ಥೆಯೂ ಕೂಡ ಆಗ್ತದೆ.
ಹೌದು, ಹರಿಹರ.
ಮಗುವಿನ ಚಂಚಲೆ, ಹದಿಹರೆಯದ ವಯಸ್ಸಿನಲ್ಲಿ ಮನಸ್ಸಿನ ಚಂಚಲತೆಯನ್ನ ಬಿಗಿದಪ್ಪಿಕೊಂಡು ಆ ಕಲಿಕೆಯನ್ನ ನಿಗ್ರಹಿಸಿ ಕಲಿಕೆಯನ್ನ ಮುಂದುವರಿಸೋದು ಇದೆಲ್ಲ ಬಹಳ ಕಷ್ಟ ಇದೆ.
ಹೌದು ಹೌದು, ಮನಸ್ಸಿನ ನಿಗ್ರಹಿಸಿಕೊಂಡು ಸವಾಲಿನ ಕೆಲಸ ಅಂತಲೇ ಹೇಳ್ಬೋದು.
ಹೌದು, ಸವಾಲು ಸವಾಲು ಇರ್ತದೆ. ಹೌದು,
ಈ ಒತ್ತಾಸೆಯಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒತ್ತಾಸೆಯಾಗಿ ಮನೆಗಳಲ್ಲಿ ಪೋಷಕರು ವಿದ್ಯಾರ್ಥಿಗಳನ್ನ ಯಾವ ರೀತಿ ಅವರನ್ನ ಕಾಣ್ಬೇಕು ಅನ್ನುವಂಥ ಓದೋ ಸಂದರ್ಭದಲ್ಲಿ
ನಿಜ ನಿಜ. ನಾವು ಹಾಗಾಗಿ ಮನೆ ಮನೆ ಭೇಟಿ, ಮತ್ತೆ ಫೋನಿನ ಕಾರ್ಯಕ್ರಮಗಳು, ಮತ್ತೆ ಫೋನ್ ಕಾಲ್ಗಳನ್ನ ಮಾಡಿ, ಮಿಸ್ಡ್ ಕಾಲ್ ಗಳನ್ನ ಮಾಡಿಕೊಂಡು ವಿದ್ಯಾರ್ಥಿಗಳ ಮನೆಯವರ ಜೊತೆ ಸಂಪರ್ಕಗಳನ್ನ ಸಂಪರ್ಕಿಸಿ ವಿದ್ಯಾರ್ಥಿಯ ಕಲಿಕೆಯನ್ನ ನಾವು ದೃಢೀಕರಿಸ್ತಾ ಹೋಗ್ತೀವಿ.
ಪ್ರಗತಿ.
ಆ ಮಗು ಹೇಗೆ ಓದ್ತಾ ಇದೆ, ಮನೆಗಳಲ್ಲಿ ಹೇಗೆ ಓದ್ತಾ ಇದೆ, ಮನೆಯ ವಾತಾವರಣಗಳಲ್ಲಿ. ಹಾಗೆ ಮನೆ ಮನೆ ಭೇಟಿಯಲ್ಲೂ ಕೂಡ ಮಗುವಿನ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳನ್ನ ಅರ್ಥೈಸಿಕೊಂಡು ತಂದೆ ತಾಯಿಗಳಿಗೆ ಈ ಒಂದು ಪರೀಕ್ಷೆಯ ಹಬ್ಬದ ವಾತಾವರಣವನ್ನ ನಿಟ್ಟಿನಲ್ಲಿ ತಂದೆ ತಾಯಿಗಳು ಕೂಡ ಮಗುವಿಗೆ ಈ ಪರೀಕ್ಷೆ ಅನ್ನುವಂಥದ್ದು ಭಯ ಪಡಬಾರ್ದು, ಅದೊಂದು ರೀತಿಯಾದಂತಹ ಹಬ್ಬದ ರೀತಿ ಆಚರಿಸ್ಕೋಬೇಕು, ನೀವೆಲ್ಲ ಆ ಓದುವಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರ ಯಾವುದೇ ಕಾರ್ಯಚಟುವಟಿಕೆಗಳಲ್ಲಿ ಮಗುವಿಗೆ ಯಾವುದನ್ನೂ ಮಾಡದೆ ಅವನನ್ನ ಸ್ವತಂತ್ರವಾಗಿ ಪರೀಕ್ಷೆಗೆ ಓದೋದಕ್ಕೆ ಅನುಕೂಲವನ್ನು ಮಾಡ್ಕೊಳ್ಳೋದಕ್ಕೆ ತಂದೆ ತಾಯಿಗಳಲ್ಲಿ, ಪೋಷಕರಲ್ಲಿ ನಾವು ಮನವಿಯನ್ನ ಮಾಡಿಕೊಂಡು ಅವರಿಗೆ ಒಂದು ಅವಕಾಶಗಳನ್ನು ಕಲ್ಪಿಸಿ ಅಂತ ಹೇಳಿ ಅದನ್ನೆಲ್ಲ ನಾವು ತಿಳಿಸ್ತಾ ಇರ್ತೀವಿ.
ಸರ್, ಬಹಳ ಸಂತೋಷ. ಮೊದಲೆಲ್ಲ ಇತ್ತು ಶಿಕ್ಷಕರ ಕೆಲಸ ಅಂತ ಹೇಳಿದ್ರೆ ಬಹಳ ಸರಳ, ಗಂಟೆ ಹೊಡಿ ಸಂಬಳ ತಕೋ ಅನ್ನುವಂತ ಒಂದು ಮಾತಿತ್ತು.
ಹೌದು,
ಆದ್ರೆ ಈಗಿನ ದಿನಗಳಲ್ಲಿ ನಲಿಕಲಿ ಅಥವಾ ಚಟುವಟಿಕೆ ಆಧಾರಿತ ಶಿಕ್ಷಣ ಬಂದಾಗ ಶಿಕ್ಷಕರು ಕೂಡ ಪ್ರಾಮಾಣಿಕವಾದಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗಾಗ್ಲೇ ಕೂಡ ನಾವು ಬಹಳಷ್ಟು ಎಲ್ಲಾ ಕಡೆಗಳು ಕೂಡ ಅದನ್ನ ಕಾಣ್ತಾ ಇದೀವಿ.
ಹೌದು.
ಸರ್, ಈಗ ಒಂದು ಮಾರ್ಗ ಅಥವಾ ಒಂದು ವಿಧಾನ ಎಲ್ಲಾ ಮಕ್ಕಳು ಒಂದೇ ಸಮನಾಗಿರೋದಿಲ್ಲ, ಒಂದು ತರಗತಿಗಳಲ್ಲಿ ಭಿನ್ನವಾಗಿರ್ತಾರೆ ಅನ್ನುವಂಥ ಹಿಂದುಳಿದಂತ ಮಕ್ಕಳು ಗ್ರಹಿಸುವಲ್ಲಿ ಅಥವಾ ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳಿಗೆ ಯಾವ ರೀತಿಯಾದಂತ ಪಾಠ ಪ್ರವಚನಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಮತ್ತೆ ಅವರನ್ನ ವಿಶೇಷವಾಗಿ ಹೇಗೆ ಗಮನವನ್ನ ಹರಿಸ್ಲಿಕ್ಕಾಗುತ್ತೆ?
ಕಲಿಕೆಯಲ್ಲಿ ವ್ಯಕ್ತಿ ವ್ಯತ್ಯಾಸಗಳು ಇದ್ದೇ ಇರ್ತವೆ, ವಿಭಿನ್ನವಾಗಿರ್ತದೆ. ಹೌದು, ಇಲ್ಲಿ ನಾವು ಒಂದು ರೀತಿಯಲ್ಲಿ ಮಗುವಿನ ಕಲಿಕೆಯನ್ನ ನೋಡಿ ಹಿಂದುಳಿದ ವಿದ್ಯಾರ್ಥಿಗಳನ್ನ ಗುರುತಿಸಿ ಆ ವಿದ್ಯಾರ್ಥಿಗಳಿಗೆ ಯಾವ ವಿಷಯವನ್ನ ಸಂಪೂರ್ಣವಾಗಿ ಕಲಿಸಬಹುದು ಅನ್ನುವಂಥದ್ದನ್ನ ಅರ್ಥೈಸಿಕೊಂಡು ಮಗುವಿಗೆ ಸರಳ ಪ್ರಶ್ನೆಗಳಿಂದನೇ ಕಲಿಕೆಯನ್ನು ದೃಢೀಕರಿಸ್ತಾ ಹೋಗ್ತೀವಿ.
ಸರಳ ಪ್ರಶ್ನೆಗಳು ಅಂದ್ರೆ ಎಷ್ಟು ಅಂಕಕ್ಕೆ ಸಮ?
ಸರಳ ಪ್ರಶ್ನೆಗಳು, ಒಂದು ಅಂಕಗಳನ್ನ ಪ್ರತಿ ಬಾರಿ ಒಂದು ಅಂಕಗಳನ್ನ, ಹೆಚ್ಚು ಪಾಲು ಈಗ ಮಗುವಿಗೆ ಲೆಕ್ಕವೇ ಸರಿಯಾಗಿ ಬರೋದಿಲ್ಲ, ಕಲಿಕೆಯಲ್ಲಿ ಸ್ವಲ್ಪ ಆಗ್ತಾ ಇದೆ ಅನ್ನುವಂತಹ ವಿದ್ಯಾರ್ಥಿಗಳಿಗೆ ನಾವು ಲೆಕ್ಕವನ್ನ ಕೊಡುವಾಗ ಆ ನೀರಿಳಿಯದ ಅಂಗಳಲ್ಲಿ ಇಡ್ಲಿಯನ್ನ ತುರುಕಿದಂತೆ ಅನ್ನುವಂಥದ್ದಂತ ಆಗ್ತಾ ಹೋಗ್ತದೆ. ಹಾಗಾಗಿ ಮಗುವಿಗೆ ಸರಳ ಪ್ರಶ್ನೆಗಳನ್ನ ನೀಡುವುದರ ಮೂಲಕ ಪ್ರಶ್ನೆಗಳನ್ನ ಉತ್ತರಿಸುವಾಗ ಅವನು ಖುಷಿಯಿಂದ ಉತ್ತರಿಸಬೇಕು. ಪರೀಕ್ಷೆಗೆ ಆ ಒಂದು ಯಾವ ಪ್ರಶ್ನೆಗಳನ್ನ ಕೊಡಬಹುದು ಅನ್ನುವಂಥದ್ದನ್ನ ನಾವು ಅದನ್ನ ಅರ್ಥೈಸಿಕೊಂಡು ಮಗುವಿನ ಆಯ್ಕೆಯನ್ನ ಮಾಡ್ಕೊಳ್ತಾ ಹೋಗ್ತೀವಿ.
ಅಂದ್ರೆ ಮಗುವಿನ
ಚಿತ್ರ ಬರೆಯೋದ್ರ ಮೂಲಕನೋ, ಅಕ್ಷರಗಳನ್ನ ಬರೆಯೋದ್ರ ಮೂಲಕನೋ, ಒಂದು ಒಂದು ವರ್ಡ್ ಅಂದ್ರೆ ಒಂದು ಪದದ ಉತ್ತರಗಳನ್ನ ಕಲಿಕೆಯಲ್ಲಿ ಅದು ಪೂರಕವಾಗಿ ಅದನ್ನ ಕಲಿಯುವಂತ ನಿಟ್ಟಿನಲ್ಲಿ ಅವನನ್ನ ಸಹಕರಿಸ್ತಾ ಹೋಗ್ತಾ ಹೋಗ್ತೀವಿ.
ಅಂದ್ರೆ ಮಗುವಿನ ಸಾಮರ್ಥ್ಯಕ್ಕೆ ಅನುಸಾರವಾದಂತ ಭಯ ಕೊಡಬಾರ್ದು.
ಹೌದು, ಭಯ ಪಡಬಾರ್ದು, ಭಯ ಪಡಬಾರ್ದು. ಮಗು ಟೀಚರ್ಸ್ ಅಂತ ಹೇಳೋ ಕೂಡಲೇ, ಶಿಕ್ಷಕರು ಅಂದ ಕೂಡಲೇ ಭಯ ಪಡ್ತಾನೆ ಇರ್ತಾನೆ. ಹಾಗಾದ್ರೆ ಭಯ ಪಡದೆ ರೀತಿಯಲ್ಲಿ ಮನೆಯ ವಾತಾವರಣವನ್ನ ಒಂದು ಸ್ನೇಹಿತನ ರೀತಿ, ಅವನಿಗೆ ಒಂದು ಸ್ನೇಹಿತನ ಒಂದು ರೀತಿಯಲ್ಲಿ ವಾತಾವರಣ ಇರ್ಬೇಕು.
ಆ ವಾತಾವರಣ ಕಲ್ಪಿಸ್ಕೊಡ್ಬೇಕು.
ಕಲ್ಪಿಸಿದ್ರೆ ಮಾತ್ರ ಮಗು ಆ ಒಂದು ಕಲಿಕೆಯಲ್ಲಿ ತೊಡಗಿಸ್ಕೊಳ್ತಾ ಹೋಗ್ತಾನೆ. ಹಾಗಾಗಿ ಅವರ ಸಹಪಾಠಿಗಳನ್ನ ಒಟ್ಟುಗೂಡಿಸಿ ಕಲಿಯುವಂತ ಸಂದರ್ಭದಲ್ಲಿ ಮಗು ತನ್ನೆಲ್ಲ ಅಭಿಪ್ರಾಯಗಳನ್ನ ತಿಳಿಸ್ತಾ ಹೋಗ್ತಾ ಇರ್ತಾನೆ. ಕಲಿಕೆಯಲ್ಲಿ ಅವನು ಮುಂದುವರಿಯೋದಕ್ಕೆ ಸಹಕಾರ ಆಗ್ತಾ ಇರ್ತದೆ.
Okay sir. Sir, ಮತ್ತೊಂದು ಪ್ರಶ್ನೆ ಹೇಗೆ ಅಂತ ಹೇಳಿದ್ರೆ, ಈಗ ಮಾರ್ಚ್ 21ರಿಂದ SSLC ಪರೀಕ್ಷೆಗಳು ಎಲ್ಲ ರಾಜ್ಯಾದ್ಯಂತ ಪ್ರಾರಂಭ ಆಗ್ತಾ ಇದೆ.
ಒಂದರಿಂದ ಪ್ರಾರಂಭ ಆಗ್ತಾ ಇದೆ. ಹೌದು, ನಿಜ.
ಇರುವಂತ ಈ ಕಡಿಮೆ ಅವಧಿಯ ಒಳಭಾಗದಲ್ಲಿ ಮಕ್ಕಳು ಯಾವ ರೀತಿಯಾದಂತ ತಯಾರಿಯನ್ನ ಮಾಡ್ಕೋಬೇಕು ಪರೀಕ್ಷೆಗಳಿಗೆ?
ಅವಧಿಯಲ್ಲಿ ಹೌದು. ಈಗಾಗ್ಲೇ ಈ ಎಲ್ಲಾ ಪಾಠ ಪ್ರವಚನಗಳು ಮುಗಿದಿರ್ತವೆ, ಕಲಿಕಾಂಶಗಳನ್ನೆಲ್ಲ ಕಲ್ತಿರ್ತವೆ. ಕಲ್ತಿರುವಂತಹ ಪರೀಕ್ಷೆಯ ಎಲ್ಲ ಅಂಶಗಳನ್ನ ಪದೇ ಪದೇ ಅವನು ಪುನರ್ಮನನ ಮಾಡಿಕೊಳ್ಳುವುದರ ನಿಟ್ಟಿನಲ್ಲಿ ಒಂದು ಟಿಪ್ಪಣಿಯನ್ನ ಬರೆದಿಟ್ಕೊಳ್ಬೇಕು ಮಗು.
ಹಾ ಹಾ
ಪ್ರತಿ ಬಾರಿಯೂ ಆ ಓದಿದಂತಹ ವಿಷಯಗಳ ಸಣ್ಣ ಕಿರು ಟಿಪ್ಪಣಿಯನ್ನ ಇಟ್ಕೊಂಡು ಎಲ್ಲಾರು ಸಮಯ ಸಿಕ್ಕಿದಾಗ ಅದನ್ನು ಓದುವಂತಹ ಅಭ್ಯಾಸಗಳನ್ನ ಮಾಡ್ಕೊಳ್ಬೇಕಾಗ್ತದೆ.
ನೆನಪಿಗಾಗಿ
ಪದೇ ಪದೇ ಎಲ್ಲ ಪುಸ್ತಕಗಳನ್ನ, ಬ್ಯಾಗ್ಗಳನ್ನ ಹೊತ್ಕೊಂಡು ಹೋಗೋ ಬದಲಿ ಒಂದು ಸಣ್ಣ ಕಿರು ಟಿಪ್ಪಣಿಯನ್ನ ಇಟ್ಕೊಳ್ಳೋದು, ಆ ಇಟ್ಕೊಂಡು ಪದೇ ಪದೇ ಅದನ್ನ ಅಭ್ಯಾಸಗಳನ್ನ ಮಾಡ್ಕೊಳ್ಳುವಂಥದ್ದು, ಕಲಿಕೆಯನ್ನ ದೃಢೀಕರಿಸುವ ಸಲುವಾಗಿ ಅದನ್ನ ಮುಚ್ಚಿಟ್ಟು ಮತ್ತೊಮ್ಮೆ ಬರೆಯುವಂಥದ್ದು, ಪದೇ ಅಭ್ಯಾಸದ ಹಾಳೆಗಳನ್ನಾಗಿ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಅವನ ಎವ್ರಿ ಡೇ ಪ್ರತಿ ದಿನವೂ ಕೂಡ ಅವನ ಅಭ್ಯಾಸವೇ ಅವನನ್ನ ಕಲಿಕೆಯನ್ನು ದೃಢೀಕರಿಸುವಂಥದ್ದು ಆಗ್ತಾ ಹೋಗ್ತದೆ ಈ ಸಂದರ್ಭದಲ್ಲಿ.
ಸತತ ಅಭ್ಯಾಸಗಳ ಪ್ರಯತ್ನವೇ ಮುಂದುವರಿಬೇಕು. ಒಳ್ಳೇದು ಸರ್. ಸರ್, ಮತ್ತೊಂದು ನೀವು ಕೇಳಿರ್ತೀರಿ, ಮಕ್ಕಳಿಗೆ ಈ ಗಣಿತ ಮತ್ತು ವಿಜ್ಞಾನ ಅನ್ನುವಂಥದ್ದು ಕಬ್ಬಿಣದ ಕಡಲೆ ಅನ್ನುವಂಥದ್ದು ಸಹಜವಾಗಿ ಬಂದಿರುವಂಥದ್ದು.
ಹೌದು ಹೌದು,
ಯಾವುದೇ ವಿದ್ಯಾರ್ಥಿ ಕೇಳಿದಾಗ ಎಲ್ಲಾ ವಿಷಯಗಳು ನಾನು ಸುಲಭವಾಗಿ ಓದ್ಕೊಳ್ತೇನೆ, ಯಾಕೋ ವಿಜ್ಞಾನ ಒಂದ್ ಸ್ವಲ್ಪ ಕಷ್ಟ ಆಗ್ತದೆ, ಗಣಿತ ಒಂದ್ ಸ್ವಲ್ಪ ಕಷ್ಟ ಆಗ್ತದೆ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ನಿಮ್ಮ ಕಿವಿ ಮಾತೇನು ಸರ್?
ಇಲ್ಲ, ವಿದ್ಯಾರ್ಥಿ ಕಲಿಕೆಯಲ್ಲಿ ಅವನನ್ನ ಹೀಗಾಗಿ ಎದುರಿಸಿರ್ತಾನೆ, ಗಣಿತ ತುಂಬಾ ಕಷ್ಟ ಇದೆ, ವಿಜ್ಞಾನ ತುಂಬಾ ಕಷ್ಟ ಇದೆ ಅಂತೇಳಿ ತನ್ನ ಸಹಪಾಠಿಗಳು, ತನ್ನ ಹಿಂದಿನ ಹಿರಿಯ ವಿದ್ಯಾರ್ಥಿಗಳಿಂದ ಅವು ತುಂಬಾ ಕಷ್ಟ ಇದೆಯಂತೆ, ಕಷ್ಟ ಇದೆಯಂತೆ ಅಂತ ಹೇಳಿ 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 ಭಯ ಪಡಿಸ್ತಾ ಇರ್ತಾರೆ.
ಮಾನಸಿಕವಾಗಿ.
ಇತ್ತೀಚಿನ ದಿನಗಳಲ್ಲಿ ಆ ರೀತಿಯಾದಂತಹ ಕಷ್ಟದ ಒಂದು ರೀತಿಯಲ್ಲಿ ಇರೋದಿಲ್ಲ. ವಿಜ್ಞಾನದಲ್ಲಿ ಮಾತ್ರ ಸ್ವಲ್ಪ ಅನ್ವಯ ಮಾದರಿಯ ಪ್ರಶ್ನೆಗಳು ಬರ್ತಾ ಇರ್ತವೆ. ಅದು ದೈನಂದಿನ ಜೀವನಗಳಲ್ಲಿ ಅಳವಡಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಪಠ್ಯ ವಸ್ತುಗಳಲ್ಲಿರುವಂತಹ ವಿಷಯಗಳನ್ನೇ ಒಂದು ರೀತಿಯ ಅನ್ವಯ ಮಾದರಿಯ ಪ್ರಶ್ನೆಗಳಾಗ್ತಾ ಇರ್ತವೆ. ಮಗು ಕಲಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡದಲ್ಲಿ ಮಾತ್ರ. ಮತ್ತೆ ಪ್ರಶ್ನೆಯನ್ನ ಪರೀಕ್ಷಾ ಇದರಲ್ಲಿ ಸಮಯದಲ್ಲಿ ಅವನು ಓದುವುದರ ಮೂಲಕ ಅರ್ಥೈಸಿಕೊಂಡು ಬರೆಯೋದಕ್ಕೆ ನಿಟ್ಟಿನಲ್ಲಿ ಕೆಲವು 20% ಮಾತ್ರ ಕಠಿಣ ಇವುಗಳಲ್ಲಿ ಇರ್ತದೆ, ಪ್ರಶ್ನೆಗಳಿರ್ತವೆ. 50 ಭಾಗ ಸಾಧಾರಣ ಪ್ರಶ್ನೆಗಳಿರ್ತದೆ, 30 ಅತಿ ಸುಲಭವಾಗಿ ಇರ್ತದೆ. ಮಗು ಬರೆಯೋದಕ್ಕೆ ಬಹಳ ಸುಲಭ ಆಗಿರ್ತದೆ. ಉತ್ತೀರ್ಣನಾಗೋದಕ್ಕೆ ಯಾವುದೇ ತೊಂದರೆ ಇಲ್ಲದೆ ಅವನು ಸುಲಲಿತವಾಗಿ ಪರೀಕ್ಷೆಯನ್ನ ಸಂತೋಷದಿಂದ ಬರೆಯೋದಕ್ಕೆ ಆ ಒಂದು ಸಹಕಾರಿಯಾದಂತಹ ಪ್ರಶ್ನೆ ಪತ್ರಿಕೆ ವಿಧಗಳು ಕೂಡ ಇದೆ ನಮ್ಮಲ್ಲಿ.
ಅಂದ್ರೆ ಒಂದು ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ಬೇಕಾದ್ರೇನೆ ಕೂಡ ಎಲ್ಲಾ ವರ್ಗದ ಮಕ್ಕಳನ್ನು ಕೂಡ, ಎಲ್ಲ ವಿದ್ಯಾರ್ಥಿಗಳ ಮಕ್ಕಳನ್ನ ಗಮನದಲ್ಲಿ ಇಟ್ಕೊಂಡು ಪ್ರಶ್ನೆ ಪತ್ರಿಕೆ ತಯಾರಿ ಆಗ್ತದೆ.
ಹೌದು, ಕಠಿಣತೆ ಕಠಿಣ, ಹೌದು ಹೌದು ಹೌದು, ಎಲ್ಲ ವರ್ಗದ ವಿದ್ಯಾರ್ಥಿಗಳನ್ನ ಅನುಸರಿಸಿಕೊಂಡೇ ಪ್ರಶ್ನೆ ಪತ್ರಿಕೆಯನ್ನು ತಯಾರಾಗಿರ್ತದೆ.
ಅವೆಲ್ಲವೂ ಕೂಡ ರೆಫರ್ ಮಾಡ್ತಾರೆ ತರಗತಿಗಳಲ್ಲಿ ಅನ್ನುವಂಥದ್ದು.
ಹೌದು ಹೌದು,
ಆದ್ರೆ ಒಂದೊಂದು ಬಾರಿ ಮಕ್ಕಳು ಪರೀಕ್ಷಾ ಕೊಠಡಿಗಳಲ್ಲಿ ಎಲ್ಲಾ ಗೊತ್ತಿತ್ತು ಸಂದರ್ಭದಲ್ಲಿ, ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಂತ ಸಂದರ್ಭದಲ್ಲಿ ಅದಕ್ಕೆ ನಾನು ಉತ್ತರವನ್ನ ಬರೆಯಬಲ್ಲೆ ಅನ್ನುವಂತ ಸಾಮರ್ಥ್ಯ ಇದ್ರೂ ಕೂಡ ಕೆಲವೊಂದು ಬಾರಿ ತುಂಬಾ ಆತಂಕಕ್ಕೆ ಒಳಗಾಗಿ ಬ್ಲಾಂಕ್ ಆಗ್ತಾರೆ.
ಹಾ, ನಿಜ.
ಅಂತ ಮಕ್ಕಳು ನೀವು ಹೇಳಲಿಕ್ಕೆ ಏನ್ ಬಯಸ್ತೀರಿ?
ಅಂದ್ರೆ ಹೌದೌದೌದು, ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಪರೀಕ್ಷೆಯ ಒಂದು ಸಂದರ್ಭದಲ್ಲಿ ಮಗು ಪ್ರಶ್ನೆ ಪತ್ರಿಕೆಯನ್ನ ಅವನಿಗಾಗಿ ಮೀಸಲಿಟ್ಟಂತಹ 15 ನಿಮಿಷಗಳ ಕಾಲಾವಧಿ ಇರ್ತದೆ. ಪ್ರಶ್ನೆಯನ್ನ ನಿಧಾನಗತಿಯಲ್ಲಿ ಓದಿ ಅರ್ಥೈಸಿಕೊಂಡು ಸಂತೋಷದಿಂದ ಕೆಲವೊಂದು ಪ್ರಶ್ನೆಗಳು ಅವನಿಗೆ ಯಾವುದು ಬರೆಯೋದಕ್ಕೆ ಖುಷಿ ಅನ್ನಿಸ್ತಾ ಇರ್ತೀಯೋ ಅಂತವುಗಳನ್ನ ಇಟ್ಟುಕೊಂಡು ಆ ಖುಷಿಯಿಂದ ಕಷ್ಟದ ಪ್ರಶ್ನೆಗಳನ್ನ ಗುರುತಿಸುವಂತ ನಿಟ್ಟಿನಲ್ಲಿ ಇದ್ದರೆ, ಯಾಕಂದ್ರೆ ಮಗು ಪ್ರಶ್ನೆ ಪತ್ರಿಕೆಯನ್ನ ನೋಡದೆ ಇರ್ಲಿ ಅವನಿಗೆ ಏನು ಹೋಗ್ತದೆ, ನೆಗೆಟಿವ್ ಥಾಟ್ಸ್ ಹೋಗ್ತದೆ. ಓ, ಈ ಪ್ರಶ್ನೆ ನನಗೆ ಬರ್ತಾ ಇಲ್ಲ ಅಂತ ಕೂಡಲೇ ಅದಕ್ಕೆ ಯೋಚನೆ ಮಾಡ್ತಾ ಇರ್ತಾನೆ. ಆದ್ರೆ ಗೊತ್ತಿರೋ ಪ್ರಶ್ನೆ ಅದರ ಕೆಳಭಾಗದಲ್ಲಿ ಇರ್ತದೆ. ತಳಭಾಗದಲ್ಲಿರುವಂತಹ ಸುಲಭದ ಪ್ರಶ್ನೆಗಳನ್ನ ನೋಡ್ತಾ ಹೋಗ್ಬೇಕು, ಸಂತೋಷ ಪಡಬೇಕು. ಆ ನಂತರ ಗೊತ್ತಿರೋ ಪ್ರಶ್ನೆಗಳಿಗೆ ಫಸ್ಟ್ ಉತ್ತರಗಳಿಸಿ, ನಂತರ ಗೊತ್ತಿಲ್ಲದ ಪ್ರಶ್ನೆಗಳಿಗೆ ಅವನು ಉತ್ತರಗಳನ್ನ ಗ್ರಹಿಸುತ್ತಾ ಹೋದರೆ ಅದು ಸುಲಭದ ರೀತಿಯಲ್ಲೇ ಕಾಣಿಸ್ತಾ ಇರ್ತದೆ.
ಓ ಫೈನ್ ಸರ್, ಬಹಳ ಸಂತೋಷ ಸರ್. ಯಾಕೆಂತಂದ್ರೆ ಒಂದು ಕೊಠಡಿಯ ಒಳಭಾಗ ಹೋದಾಗ ಮಗು ಸಮಚಿತ್ತದಿಂದ ತಾಳ್ಮೆಯಿಂದ ಪ್ರಶ್ನೆ ಪತ್ರಿಕೆಯನ್ನ ನೋಡಿ ಉತ್ತರವನ್ನ ಬರೆಯೋದಾದ್ರೆ ಖಂಡಿತವಾಗಿ ಕೂಡ ಉತ್ತೀರ್ಣರಾಗ್ತಾರೆ ಅನ್ನುವಂತ ಅಭಿಪ್ರಾಯ.
ನಿಜ, ಬರಿಬೋದು, ನಿಜ.
ಒಳ್ಳೆಯ ಮಾತನ್ನ ನೀವು ಹೇಳಿದ್ರಿ ಸರ್. ನಮ್ಗೆ ಇಲ್ಲಿ ತನಕ ವೀಕ್ಷಕರೇ, ಇಲ್ಲಿ ತನಕ ನಮ್ ಜೊತೆ ಎಸ್ ಶಿವಕುಮಾರ್ ಅವರು, ವಿಜ್ಞಾನ ಶಿಕ್ಷಕರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು, ಪರೀಕ್ಷೆಯನ್ನ ಬರೆಯುವಂತ ವಿದ್ಯಾರ್ಥಿಗಳಿಗೆ ಭಯವನ್ನ ಯಾವ ರೀತಿ ಹೋಗ್ಲಾಡಿಸ್ಬೇಕು ಅನ್ನುವಂತ ಮಾಹಿತಿಯನ್ನ ಬಹಳ ಸರಳವಾಗಿ ಎಲ್ಲಾ ಮಕ್ಕಳಿಗೂ ಕೂಡ ಗೊತ್ತಾಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬಹಳ ಬಹಳ ಸಂತೋಷ ಆಗ್ತದೆ. ಕೊನೆಯಲ್ಲಿ ನಂದು ಒಂದು ಮಾತು ಸರ್, ಒಂದು ಮಾತಿದೆ, ಏನು ಅಂತ ಹೇಳಿದ್ರೆ, ವಿದ್ಯೆ ಎನ್ನುವುದು ಸೋಮಾರಿಯ ಸೊತ್ತಲ್ಲ, ಸಾಧಕನ ಸೊತ್ತು ಅನ್ನುವಂತ ಮಾತು.
ನಿಜ.
ಈ ಮಾತಿಗೆ ನಾವೆಲ್ಲರೂ ಕೂಡ ಬದ್ಧರಾದ್ರೆ ಖಂಡಿತವಾಗಿಯೂ ಕೂಡ ಉನ್ನತ
ಪ್ರಯತ್ನ ಇದ್ದರೆ ವಿದ್ಯಾರ್ಥಿ ಎಲ್ಲವೂ ಕೂಡ ಅವನ ಒಂದು ಫಲದಾಯಕವಾದಂತಹ ಅವನ ನಿರೀಕ್ಷೆಗೆ ತಕ್ಕಂತ ಉತ್ತೀರ್ಣತೆಯನ್ನ ಪಡ್ಕೊಳ್ತಾ ಹೋಗ್ತಾನೆ.
ಖಂಡಿತವಾಗಿಯೂ ಸರ್. ಸರ್, ನಿಮ್ಗೆ ಈ ಒಂದು
ಗುರಿ ಮುಟ್ಟೋದಕ್ಕೆ ಬಹಳ ಸುಲಭವಾದಂತ ಮಾರ್ಗ.
ಮಾರ್ಗಗಳು. ಓಕೆ ಸರ್, ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಮ್ ಜೊತೆ ಇಲ್ಲಿ ತನಕ ಇದ್ದು ಬಹಳಷ್ಟು ವಿಷಯಗಳನ್ನ ಸರಳವಾಗಿ ತಿಳಿಸ್ಕೊಟ್ಟಂತೆ ತಮ್ಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ತೆ.